Welcome to Achievers Academy Shivamogga. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ಇವತ್ತಿನ ಈ ಕ್ಲಾಸಲ್ಲಿ ಡಿ ಸಿ ಇ ಟಿ ಅಂದರೆ ನಾವೇನು ಡಿಪ್ಲೊಮೊ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತೀವಿ. ಈಗೇನು ಡಿಪ್ಲೊಮೊ ಮಾಡ್ತಾ ಇರ್ತೀರಿ ಅಥವಾ ಫೈನಲ್ ಇಯರ್ ಕಂಪ್ಲೀಟ್ ಆದಮೇಲೆ ಈ ಏನು ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕು ಅಂತಕ್ಕಂತಹ ಇಂಟೆನ್ಷನ್ ಇರ್ತಕ್ಕಂತಹ ವಿದ್ಯಾರ್ಥಿಗಳೇನಿದ್ದೀರಿ, ಸೊ ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ನಾವು ಏನು ಕೆ ಇ ಅಂತ ಹೇಳ್ತೀವಿ, ಸೊ ಅವ್ರು ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಅದನ್ನು ನಾವೇನು D C E T exam ಅಂತ ಹೇಳ್ತೀವಿ. ಸೊ ಯೂಶುವಲ್ ಆಗಿ ಈ ಎಂ ಬಿ ಎ ಮಾಡಬೇಕಾದ್ರೆ ಏನು P G C E T ಮಾಡ್ತಾರೆ ಅಥವಾ ಪಿ ಯು ಸಿ ಆಗ್ತಕ್ಕಂತಹ ಸ್ಟೂಡೆಂಟ್ಸು ಪಿ ಯು ಸಿ ಆದ್ಮೇಲೆ ಏನು ಸಿ ಇ ಟಿ ಎಕ್ಸಾಮ್ ಮಾಡ್ತಾರೆ. ಅದೇ ರೀತಿ ಇಲ್ಲೂ ಕೂಡ so D C E T exam, so diploma complete ಆಗಿರ್ತಕ್ಕಂಥ ಆಸ್ಪಿರೆಂಟ್ಸ್ ಯಾರಾದರೂ ಇಂಜಿನಿಯರಿಂಗ್ ಜಾಯ್ನ್ ಆಗ್ತಕ್ಕಂಥ ಇಂಟ್ರೆಸ್ಟ್ ಇದ್ದವರು ಸೊ ಆ ಡಿ ಸಿ ಇ ಟಿ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಸೊ ಅದು ಕೂಡ ಕರ್ನಾಟಕ ಗವರ್ನಮೆಂಟ್ ಅಥವಾ ಕೆ ಇ ಇಂದ ಕಾಲ್ ಫಾರ್ ಆಗ್ತಕ್ಕಂಥದ್ದು. ಸೊ ಈ ಎಕ್ಸಾಮಲ್ಲಿ ನಿಮಗೆ ಅಥವಾ ಎಕ್ಸಾಮ್ಸ್ ಯಾವ ರೀತಿ ಇರುತ್ತೆ ಅಥವಾ ಎಷ್ಟು ಮಾರ್ಕ್ಸಿಗೆ ಇರುತ್ತೆ, ಯಾವೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ ಅಂತಕ್ಕಂಥದ್ದು ನಾನು ಇವತ್ತು ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ನಾನು Mahesh K S. ಇಲ್ಲಿ ನಿಮಗೆ ಇವತ್ತು ಕಂಪ್ಲೀಟ್ ಸಿಲೆಬಸ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯಾಕಂದ್ರೆ ಡಿ ಸಿ ಟಿ ಮುಂಬರ್ತಕ್ಕಂತಹ ದಿನಗಳಲ್ಲಿ ಕಾಲ್ ಫಾರ್ ಆಗತ್ತೆ. ಯಾಕಂದ್ರೆ ಆಲ್ರೆಡಿ ನಿಮ್ಮ ಕೆ ಇಂದಾನೆ ನೋಟಿಸ್ ಆಗಿರ್ತಕ್ಕಂಥದ್ದು P G C T ಮತ್ತೆ ಡಿ ಸಿ ಟಿ ಎಕ್ಸಾಮ್ ಅನ್ನ ಈ ರೀತಿ ಈ ಸಲ ಆನ್ಲೈನ್ ಅಲ್ಲಿ ಮಾಡ್ತೀವಿ ಅಂತ. ಯಾಕಂದ್ರೆ ಲಾಸ್ಟ್ ಟೈಮ್ ಇದು ಆಫ್ಲೈನ್ ಎಕ್ಸಾಮ್ ಇತ್ತು, ಬಟ್ ಆನ್ಲೈನ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿರ್ತಕ್ಕಂತಹ ಇನ್ಫಾರ್ಮೇಶನ್ ಸಿಗುತ್ತೆ, ಐದರ್ it is offline ಅಥವಾ ಆನ್ಲೈನ್ ಅಂತ. ಬಟ್ ಎಕ್ಸಾಮ್ ಕಾಲ್ಫಾರ್ ಅಂತೂ ಮಾಡೇ ಮಾಡ್ತಾರೆ. Last time September July September ಅಲ್ಲಿ ಮಾಡಿದ್ರು. ಈ ಸಲ ಅದೇ ಟೈಮಲ್ಲಿ ಮಾಡ್ಬೋದು ಅಥವಾ ಅದಕ್ಕಿಂತ ಮೊದಲೇ ಮಾಡ್ಬೋದು. ಬಟ್ ನೀವೇನು ಡಿಪ್ಲೊಮಾ ಕಂಪ್ಲೀಟ್ ಆಗಿರುತ್ತೆ ಫೈನಲ್ ಇಯರ್, ಸೊ ಕಂಪ್ಲೀಟ್ ಆದವರು ಡಿ ಸಿ ಟಿ ಅಥವಾ ಸಿ ಟಿ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಕ್ಕಂಥದ್ದು ಒಂದು ಒಳ್ಳೆ ಅವಕಾಶ ಇರುತ್ತೆ ನಿಮಗೆ. ಸೊ ಆ ಟೈಮಲ್ಲಿ ಪ್ರಿಪೇರ್ ಆದರೆ ಎಕ್ಸಾಮ್ ಕಾಲ್ಫಾರ್ ಆದಾಗ ನೀವು ಅದನ್ನು ಚೆನ್ನಾಗಿ ಅಟೆಂಡ್ ಮಾಡ್ಬೋದು. ಸೊ ಇಲ್ಲಿ ನಾವು ಡಿ ಸಿ ಟಿ ಎಕ್ಸಾಮ್ಸ್ ಅಂತ ಬಂದಾಗ ಡೈರೆಕ್ಟ್ ನಾನು ಸಿಲೆಬಸ್ ನೋಡ್ತಾ ಹೋಗೋದಾದ್ರೆ, ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ ಅಥವಾ ಎಕ್ಸಾಮ್ ಸ್ಟ್ರಕ್ಚರ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದ್ರೆ, ಸೊ ನಿಮಗೆ ಇದು ನಿಮ್ಮ ಡಿ ಸಿ ಇ ಟಿ ಎಕ್ಸಾಮ್ನ ಸ್ಟ್ರಕ್ಚರ್ ಆಗಿರುತ್ತೆ. ಸೊ ಸಬ್ಜೆಕ್ಟ್ಸ್ ಅಂತ ಬಂದಾಗ ಐದು ಸಬ್ಜೆಕ್ಟ್ಸ್ಗಳಿರುತ್ತೆ. ಸೊ ಒಂದು ಸಬ್ಜೆಕ್ಟ್ಸ್ ಇಂದ ನಿಮಗೆ ಟ್ವೆಂಟಿ ಮಾರ್ಕ್ಸಿಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಪ್ರಾಕ್ಟಿಕಲ್ ಕ್ವಶನ್ಸ್ ಇರೋದಿಲ್ಲ. ಸೊ ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರುತ್ತೆ ಅಥವಾ ಥಿಯರಿಟಿಕಲ್ ಬೇಸ್ ಕ್ವಶನ್ಸ್ ಆಗಿರುತ್ತೆ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರೋದ್ರಿಂದ ಟ್ವೆಂಟಿ ಟ್ವೆಂಟಿ ಮಾರ್ಕ್ಸಿಗೆ ಒಂದು ಸಬ್ಜೆಕ್ಟ್ಸ್ ಇಂದ ನಿಮಗೆ ಕೇಳ್ತಾರೆ. ಸೊ ಅಲ್ಲಿಗೆ ಸೊ ಟೋಟಲ್ ಆಗಿ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೇಕಾಗತ್ತೆ. ಸೊ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೇಕಾಗತ್ತೆ. ಇನ್ನೊಂದು ನೆನಪಿರ್ಲಿ, ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇರಲ್ಲ. ಲಾಸ್ಟ್ ಇಯರ್ ಕಾಲ್ ಫಾರ್ ಮಾಡಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಇರಲಿಲ್ಲ. ಹಾಗಾಗಿ ಸೊ ಇನ್ ಕೇಸ್ ನೀವು ಆ ಕ್ವಶನ್ ಅನ್ನು ಅಟೆಂಡ್ ಮಾಡಲಿಲ್ಲ ಅಂದ್ರೆ ಅಥವಾ ಅಟೆಂಡ್ ಮಾಡಿ ತಪ್ಪಾದ್ರೂ ಕೂಡ ನಿಮ್ಮ ಯಾವುದೇ ಮಾರ್ಕ್ಸ್ ಡಿಡಕ್ಟ್ ಆಗ್ತಾ ಇರಲಿಲ್ಲ.
ಸೊ ಈ ಸಲ ನೋಟಿಫಿಕೇಶನ್ ಬಿಟ್ಟಾಗ ಮೇ ಬಿ ಇಲ್ಲೂ ಕೂಡ ಅಥವಾ ಆನ್ಲೈನ್ ಮಾಡಿದ್ರು ಕೂಡ ನೆಗೆಟಿವ್ ಇರೋದಿಲ್ಲ, ಹಾಗಾಗಿ ಸೇಮ್ ಪ್ಯಾಟರ್ನೇ ಫಾಲೋ ಆಗುತ್ತೆ. ಬಟ್ ನೋಟಿಫಿಕೇಶನ್ ಬಿಟ್ಟಾಗ ಒಂದ್ಸಲ ಚೆಕ್ ಮಾಡ್ಕೊಳ್ಬೋದು. So D C E T syllabus with effect from two thousand twenty three, ಯಾಕಂದರೆ ಟ್ವೆಂಟಿ ತ್ರೀ ಆನ್ವರ್ಡ್ಸ್ ಚೇಂಜ್ ಆಗಿರೋದು. ಮೊದಲು ಬೇರೆ ಸಿಲೆಬಸ್ ಇತ್ತು, ಸೊ ಈಗ ಚೇಂಜ್ ಆಗಿರ್ತಕ್ಕಂಥದ್ದು. ಸೊ ಅದರಲ್ಲಿ ಫಸ್ಟ್ ನಿಮಗೆ ಸಬ್ಜೆಕ್ಟ್ ಬಂದ್ಬಿಟ್ಟು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್. ಸೊ ಇಲ್ಲಿ ಯಾವುದೇ ಸಬ್ಜೆಕ್ಟ್ಸ್ ಆಗಿರಲಿ ಒಂದು ನೆನ್ಪಿಟ್ಕೊಳ್ಳಿ, ಯಾರೇ ವಿದ್ಯಾರ್ಥಿಗಳಿದ್ರು ಕೂಡ, ಸೊ ಎಲ್ಲದೂ ಕೂಡ ಟ್ವೆಂಟಿ ಮಾರ್ಕ್ಸಿಗೆ ಕ್ವಶನ್ಸನ್ನ ಕೇಳ್ತಾನೆ. ಸೊ ಅದಕ್ಕಿಂತ ಜಾಸ್ತಿನೂ ಕೇಳಲ್ಲ, ಕಡಿಮೆನೂ ಕೇಳಲ್ಲ. ಹಾಗಾಗಿ ಕರೆಕ್ಟಾಗಿ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು ಮಾರ್ಕ್ಸ್ ಗೊತ್ತಿರಬೇಕು, ಸಬ್ಜೆಕ್ಟ್ಸ್ ಗೊತ್ತಿರಬೇಕು. ಸೊ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಂದಾಗ ಟ್ವೆಂಟಿ ಮಾರ್ಕ್ಸಿಗೆ ಅಲ್ಲಿ ನೀವು ರೆಡಿ ಇರಬೇಕಾಗತ್ತೆ ಕಾನ್ಸೆಪ್ಟ್ಸ್ಗಳಲ್ಲಿ. ನೆಕ್ಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಅನಾಲಿಟಿಕ್ಸ್ ಅಂತ ಒಂದು ಸಬ್ಜೆಕ್ಟ್ಸ್ ಬರುತ್ತೆ, ಸೊ ಅದರಲ್ಲೂ ಕೂಡ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ. I T skills ಅದು ಕೂಡ ಟ್ವೆಂಟಿ ಮಾರ್ಕ್ಸಿಗೆ ಇರುತ್ತೆ. Fundamentals of electrical and electronics engineering ಅದು ಕೂಡ ಟ್ವೆಂಟಿ ಮಾರ್ಕ್ಸಿಗೆ. ಅದೇ ರೀತಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಟ್ವೆಂಟಿ ಮಾರ್ಕ್ಸಿಗೆ. ಓವರ್ ಆಲ್ ಆಗಿ ಹಂಡ್ರೆಡ್ ಮಾರ್ಕ್ಸಿಗೆ ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ತೀರಾ. ಸೊ ಅದರಲ್ಲಿ ನಿಮ್ಮ ಏನು ಸ್ಕೋರ್ ಆಗುತ್ತೆ ಅದರ ಬೇಸ್ ಮೇಲೆ ನಿಮ್ಮ ರ್ಯಾಂಕಿಂಗ್ ಡಿಸೈಡ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಗೊತ್ತಿರಲಿ, ಯಾರಾದರೂ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಯಾರೋ ರಿಲೇಟಿವ್ಸು ಅಥವಾ ಅಕ್ಕಪಕ್ಕದಲ್ಲಿ ಯಾರೋ ಇರೋರು ಡಿ ಸಿ ಟಿ ಅಥವಾ ಡಿಪ್ಲೊಮಾ ಮಾಡಿರ್ತಕ್ಕಂಥ ಸ್ಟೂಡೆಂಟ್ಸ್ ಯಾರು ಇದ್ರೆ, ಸೊ ಅವ್ರಿಗೆ ಇದನ್ನ ನೀವು ಇಂಟಿಮೇಟ್ ಮಾಡ್ತಾ ಹೋಗಿ. ಅಥವಾ ಯಾರಾದರೂ ಎಕ್ಸಾಮ್ ಬರೀಬೇಕು ಅಂತಕ್ಕಂತಹ ಇಂಟ್ರೆಸ್ಟೆಡ್ ಆಸ್ಪಿರೆಂಟ್ಸ್ ಇದ್ರೆ, so D C E T so ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಸಿ ಇ ಟಿ ಎಕ್ಸಾಮ್ ಆಗಿರೋದ್ರಿಂದ so last year onwards syllabus ಕೂಡ ಚೇಂಜ್ ಆಗಿದೆ. ಹಾಗಾಗಿ ಎಷ್ಟು ಮಾರ್ಕ್ಸಿಗೆ ಬರುತ್ತೆ, ಯಾವ ಸಬ್ಜೆಕ್ಟ್ಸ್ ಇರುತ್ತೆ, ನಾನು ಏನು ಓದಬೇಕು, ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ ಕೂಡ. ಹಾಗಾಗಿ ಕಂಪ್ಲೀಟ್ ಸಿಲೆಬಸ್ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟು ಏನು ನಾನು ಸಬ್ಜೆಕ್ಟ್ಸ್ ಹೇಳಿದ್ದೀನಿ ನಿಮಗೆ, ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, I T skills ಆಗಿರ್ಬೋದು, ಇದರಲ್ಲಿ ಏನು ಕೇಳ್ಬೋದು ಅಥವಾ ಯಾವೆಲ್ಲ ಕಾನ್ಸೆಪ್ಟ್ಸ್ನ ಇನ್ಕ್ಲೂಡ್ ಮಾಡ್ಬೋದು ಅನ್ನೋದನ್ನ ನೆಕ್ಸ್ಟ್ ನೋಡ್ತಾ ಹೋಗೋಣ. So before that, last year ನಿಮ್ಮ ಎಕ್ಸಾಮ್ ಸ್ಟ್ರಕ್ಚರ್ ಇದೆಯಲ್ವಾ, ಸೊ ಆ ಸ್ಟ್ರಕ್ಚರ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ ಏನು engineering mathematics, statistics, I T skills, electronic electrical and electronics engineering, project management skill. So ten A M to one P M ತನಕ ಲಾಸ್ಟ್ ಟೈಮ್ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು. ಅಂದ್ರೆ ತ್ರೀ ಅವರ್ಸ್ ನಿಮಗೆ ಡ್ಯೂರೇಷನ್ಸ್ ಇರುತ್ತೆ. ಆ ಹಂಡ್ರೆಡ್ ಕ್ವಶನ್ಸ್ ಅನ್ನ ನೀವು ತ್ರೀ ಅವರ್ಸ್ ಅಲ್ಲಿ ಅಟೆಂಡ್ ಮಾಡ್ಬೋದು, ಸಾಕಷ್ಟು ಟೈಮ್ ಇರುತ್ತೆ. ಸೊ ಇವನ್ ಹಂಡ್ರೆಡ್ ಮಾರ್ಕ್ಸಿಗೆ ಕೂಡ ನೀವು ಎಕ್ಸಾಮ್ ಅನ್ನು ಅಟೆಂಡ್ ಮಾಡ್ತೀರಿ. Next so last time exam ಆಗಿರ್ತಕ್ಕಂಥ ಡೇಟ್ ಕೂಡ ಇದೆ ನೋಡಿ, ten nine two thousand twenty three Sunday ಇತ್ತು, ten nine two thousand twenty three. So ಈ ಸಲ ಸರ್ ಅದೇ ಡೇಟಿಗೆ ಎಕ್ಸಾಮ್ ಆಗುತ್ತಾ ಅಥವಾ ಆ ಮಂತಲ್ಲೇ ಎಕ್ಸಾಮ್ ಆಗುತ್ತಾ ಹೇಳಲಿಕ್ಕೆ ಬರಲ್ಲ. ಆದ್ರೆ ಮೊದಲಾದ್ರೂ ಮಾಡ್ಬೋದು ಅಥವಾ ಟೆನ್ ನೈನ್ ಆನ್ವರ್ಡ್ಸ್ ಅಂತೂ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ಸ್ವಲ್ಪ ಕೆ ಇ ಅವರು ಅಟ್ ಪ್ರೆಸೆಂಟ್ ಅಥವಾ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಸಾಧ್ಯವಾದಷ್ಟು ಬೇಗ ಎಕ್ಸಾಮ್ಸ್ಗಳನ್ನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿಂದ so before ten nine two thousand twenty three ಒಳಗಡೆ ಎಕ್ಸಾಮ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಏನೇ ಇದ್ರು ಫಸ್ಟೇ ನೀವು ರೆಡಿ ಇರಬೇಕು. ಡಿಪ್ಲೊಮಾ ಕಂಪ್ಲೀಟ್ ಆದ ಕೂಡಲೇ ನಿಮ್ಮ ಪ್ರಿಪ್ರೇಷನ್ ಅನ್ನು ಸ್ಟಾರ್ಟ್ ಮಾಡಿರ್ಬೇಕು ಸಿ ಇ ಟಿ ಎಕ್ಸಾಮಿಗೆ. ನೆಕ್ಸ್ಟು ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಇದೆ. ಸೊ ಇದು ಗಡಿನಾಡು ಕನ್ನಡಿಗಾಸ್ ಅಂತ ಹೇಳ್ತೀವಿ, ಅಥವಾ ಓನ್ಲಿ ಫಾರ್ ಓನ್ಲಿ ಇನ್ ಬ್ಯಾಂಗ್ಳೂರಲ್ಲಿ ಅಥವಾ ಔಟ್ ಔಟ್ ಆಫ್ ಕನ್ನಡ ಕರ್ನಾಟಕ ಏನು ಸ್ಟೂಡೆಂಟ್ಸ್ ಇರ್ತಾರೆ ಅವ್ರಿಗೆ ಮಾತ್ರ ತ್ರೀ ಟು ಫೋರ್. ಸೊ ಹಾಗಾಗಿ ಅದು ಎಲ್ಲರಿಗೂ ಇರಲ್ಲ. ಸೊ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಸೊ ಅದೇನು ಕರ್ನಾಟಕದ ಆಸ್ಪಿರೆಂಟ್ಸ್ ಆದ್ರೆ ನಿಮಗೇನಾದ್ರೂ ಅವಶ್ಯಕತೆ ಇಲ್ಲ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್. ಸೊ ನೀವು ನಾರ್ಮಲ್ ಆಗಿ ಏನು ಟೆಸ್ಟ್ ಇದೆ, ಫೈವ್ ಸಬ್ಜೆಕ್ಟ್ಸ್ ಏನಿದೆ, ಸೊ ಅದನ್ನು ಮಾತ್ರ ಹಂಡ್ರೆಡ್ ಮಾರ್ಕ್ಸಿಗೆ ತ್ರೀ ಅವರ್ಸ್ ಅಲ್ಲಿ ಎಕ್ಸಾಮ್ಸ್ ಬರೀತೀರಾ. ಒಂದು ನಿಮಗೆ ಮೇಜರ್ ಆಗಿ ಗೊತ್ತಿರಬೇಕಾಗಿದ್ದಿಷ್ಟೇ. ಸೊ ಸಬ್ಜೆಕ್ಟ್ಸ್ ಎಷ್ಟಿರುತ್ತೆ, ಎಷ್ಟು ಅವರ್ ಎಕ್ಸಾಮ್ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಅಥವಾ ನೆಗೆಟಿವ್ ಇರುತ್ತೋ ಇರಲ್ವೋ, ಇಷ್ಟು ನಿಮಗೆ ಬಹಳ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ನೆಗೆಟಿವ್ ಮಾರ್ಕ್ಸ್ ಇರಲ್ಲ ವಿದ್ಯಾರ್ಥಿಗಳೇ, ಒಂದು ನೆನ್ಪಿಟ್ಕೊಳ್ಳಿ. ಇನ್ನೊಂದು ತ್ರೀ ಅವರ್ಸ್ ಎಕ್ಸಾಮ್ ಡ್ಯೂರೇಷನ್ ಇರುತ್ತೆ. ಸೊ ಅದೇ ರೀತಿ ಹಂಡ್ರೆಡ್ ಕ್ವಶನ್ಸ್ ಅನ್ನ ನೀವು ತ್ರೀ ಅವರ್ಸ್ ಅಲ್ಲಿ ಅಟೆಂಡ್ ಮಾಡಬೇಕಾಗತ್ತೆ ಒಂದು. ಇನ್ನೊಂದು ನೀವು ಈ ಐದು ಸಬ್ಜೆಕ್ಟ್ಸ್ ಅನ್ನ ಓದಲೇಬೇಕಾಗತ್ತೆ. ಸೊ ಹಾಗಾಗಿ ಐದು subjects, three hours exam, hundred marks, multiple choice question, there is no negative marking. ಇಷ್ಟು ಬಹಳ ಚೆನ್ನಾಗಿ ತಿಳ್ಕೊಳ್ಳಿ. ಸೊ ಈಗ ನಾನು ಡೈರೆಕ್ಟ್ ಆಗಿ ಸಬ್ಜೆಕ್ಟ್ ವೈಸ್ ಬರ್ತಾ ಹೋಗೋದಾದ್ರೆ, ಏನು ನಾವು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಥವಾ ಏನೇನೋ ಸ್ಟಾಟಿಸ್ಟಿಕ್ಸ್ ಹೇಳಿದ್ವಲ್ಲ, ಇದರಲ್ಲಿ ಏನು ಕಾನ್ಸೆಪ್ಟ್ಸ್ ಕೇಳ್ಬೋದು, ಅಥವಾ ಆ ಯೂನಿಟ್ ವೈಸ್ ಈಗ ಒಂದು ಚ ಒಂದು ಸಬ್ಜೆಕ್ಟ್ ಅಂದ್ರೆ ನಾಲ್ಕು ಯೂನಿಟ್ ಇದೆ ಅಂದ್ರೆ ಆ ಯಾವ ಯೂನಿಟ್ ಇಂದ ಎಷ್ಟು ಮಾರ್ಕ್ಸಿಗೆ ಬರುತ್ತೆ ಅನ್ನೋದನ್ನು ಕೂಡ ಅವನು ಸಿಲೆಬಸ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾನೆ. ಹಾಗಾಗಿ ಅಷ್ಟೇ ಮಾರ್ಕ್ಸಿಗೆ ಕ್ವಶನ್ ಅರೈಸ್ ಆಗುತ್ತೆ. ಇದು ನಿಮಗೆ ಬಹಳ ಚೆನ್ನಾಗಿ ಗೊತ್ತಿರ್ಬೇಕು. ನೋಡಿ, ಫಸ್ಟ್ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಂತ ಹೇಳಿದ್ವಿ ನಾವು. ಸೊ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಲ್ಲಿ ನಿಮಗೆ ಬರ್ತಕ್ಕಂಥದ್ದು ಯೂನಿಟ್ ವೈಸ್ ಡೀಟೇಲ್ಸ್ ಇದೆ. ಆ ಯೂನಿಟ್ ವೈಸ್ ಡೀಟೇಲ್ಸ್ ಕೂಡ ಗೊತ್ತಿರ್ಬೇಕು ನಿಮಗೆ. ಇಲ್ಲಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ so first matrices and determinants ಅಂತ ನಾವೇನ್ ಹೇಳ್ತೀವಿ, ಸೊ ಇದರ ಬಗ್ಗೆ ನಿಮಗೆ ಈ ಎಲ್ಲಾ ಕಾನ್ಸೆಪ್ಟ್ಸ್ಗಳಲ್ಲೂ ಕ್ವಶನ್ ಅರೈಸ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಅದು ಎಷ್ಟು ಮಾರ್ಕ್ಸಿಗೆ ಅರೈಸ್ ಆಗುತ್ತೆ ಅಂದ್ರೆ, so that is for four marks. ನಾಲ್ಕು ಮಾರ್ಕ್ಸಿಗೆ ಈ ಇಷ್ಟು ಕಾನ್ಸೆಪ್ಟ್ಸ್ ಇಂದ ಕ್ವಶನ್ ಅರೈಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದರಲ್ಲಿ ಯಾವುದೇ ಕಾನ್ಸೆಪ್ಟ್ ಬೇಸ್ ಮೇಲೆ ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು ವಿದ್ಯಾರ್ಥಿಗಳೇ. ಹಾಗಾಗಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಮ್ಯಾಟ್ರಿಸಸ್ ಅಂಡ್ ಡಿಟರ್ಮಿನೆಂಟ್ಸ್ ಇದು ನಿಮ್ಮ ಫಸ್ಟ್ ಯೂನಿಟ್ ಆಗಿರುತ್ತೆ. ಅದು ಕೂಡ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅನ್ನೋ ಏನ್ ಸಬ್ಜೆಕ್ಟ್ಸ್ ಇದೆ, ಸೊ ಅದರಲ್ಲಿ ಅದು ಫಸ್ಟ್ ಯೂನಿಟ್ ಆಯ್ತು. ಸೊ ಇದು ನೀವು ಡೀಟೇಲ್ ಆಗಿ ನೋಡ್ಕೊಳ್ಳಿ ಸಬ್ ಟಾಪಿಕ್ಸ್ ಗಳನ್ನ. ನೆಕ್ಸ್ಟ್ ಸೆಕೆಂಡ್ ಒನ್ ನೋಡ್ತಾ ಹೋಗೋದಾದ್ರೆ ಅದೇ ರೀತಿ ಸ್ಟ್ರೈಟ್ ಲೈನ್ಸ್ ಅಂತ ಇದೆ. ಸೊ ಇದು ನಿಮ್ಮ ಸೆಕೆಂಡ್ ಒನ್ ಆಗಿರುತ್ತೆ, ಸ್ಟ್ರೈಟ್ ಲೈನ್. ಸೊ ಇಲ್ಲೂ ಅಷ್ಟೇ ಈ ಎಲ್ಲಾ ಕಾನ್ಸೆಪ್ಟ್ಗಳ ಮೇಲೆ ಅಗೈನ್ ಮತ್ತೆ ಫೋರ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ.
ಫೋರ್ ಮಾರ್ಕ್ಸ್ಗೆ ಈ ಎಲ್ಲಾ ಕಾನ್ಸೆಪ್ಟ್ಸ್ ಮೇಲೂ ಕ್ವಶನ್ಸ್ ಅರೈಸ್ ಆಗುತ್ತೆ. ಇದು ಕೂಡ ನಿಮ್ಮ engineering mathematics unit second. So first unit matrices and determinants ಇತ್ತು, ಸೆಕೆಂಡ್ ಯೂನಿಟ್ ಸ್ಟ್ರೈಟ್ ಲೈನ್ಸ್ ಇದೆ. ಸೊ ಅದೇ ರೀತಿ ಇದು ನಿಮ್ಮ ಸೆಕೆಂಡ್ ಯೂನಿಟ್ಸ್ ಆಗಿರುತ್ತೆ. ಸೊ ಸಬ್ ಟಾಪಿಕ್ಸ್ ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಯಾವೆಲ್ಲ ಟಾಪಿಕ್ಸ್ ಬರುತ್ತೆ ಅಥವಾ ಆ ಟಾಪಿಕ್ಸ್ ಬಗ್ಗೆ ನೀವು ಏನು ಸೋರ್ಸಸ್ ಏನಾದ್ರು ಇದ್ರೆ ಅಥವಾ ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀರೋ ಅದರ ಬೇಸ್ ಮೇಲೆ ಸೋರ್ಸಸ್ ಕಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಅಥವಾ ನಿಮಗೆ ಏನಾದ್ರು ಅದರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದ್ರೆ ನೀವು Achiever's Academy Shivamogga ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ನ ಪ್ರೊವೈಡ್ ಮಾಡ್ತಾರೆ, ಅಥವಾ ಬ್ಯಾಚ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೂ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ನೆಕ್ಸ್ಟ್ ಥರ್ಡ್ ಯೂನಿಟ್ ಬಂದ್ರೆ ನಾನು ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಲ್ಲಿ so that is trigonometry. So ಇಲ್ಲೂ ಅಷ್ಟೇ ಇಷ್ಟು ಕಾನ್ಸೆಪ್ಟ್ಸ್ ಗಳನ್ನ ನಿಮಗೆ ಟ್ರಿಗ್ನೋಮೆಟ್ರಿಯಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಮಾರ್ಕ್ಸ್ ಇರ್ತಕ್ಕಂಥದ್ದು ಫೋರ್ ಮಾರ್ಕ್ಸ್ಗೆ. ಯಾವುದೇ ಕಾರಣಕ್ಕೂ ಈ ಸಿಲೆಬಸ್ ಬಿಟ್ಟು ಔಟ್ ಆಫ್ ಸಿಲೆಬಸ್ ಇಂದ ನಿಮಗೆ ಕ್ವಶನ್ಸ್ ಅರೈಸ್ ಆಗಲ್ಲ. ಯಾಕಂದ್ರೆ ಇಲ್ಲಿ ಏನ್ ಕಂಟೆಂಟ್ ಇದೆಯೋ ಆ ಕಂಟೆಂಟ್ ಅಷ್ಟೇ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು. ಅದು ಕೂಡ ಜಸ್ಟ್ ಫಾರ್ ಫೋರ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗ್ತಕ್ಕಂಥದ್ದು ಟ್ರಿಗ್ನೋಮೆಟ್ರಿ. ಸೊ ಇದು ನಿಮ್ಮ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಅಲ್ಲಿ ಥರ್ಡ್ ಯೂನಿಟ್ ಆಗಿರುತ್ತೆ. ಸೊ ಅದೇ ರೀತಿ ಫೋರ್ತ್ ಅಂಡ್ ಫಿಫ್ತ್ ಯೂನಿಟ್ ಬಂದಾಗ ಫೋರ್ತ್ ಯೂನಿಟ್ ಅಲ್ಲಿ ಡಿಫ್ರೆನ್ಷಿಯಲ್ ಕ್ಯಾಲ್ಕುಲಸ್ ಅಂಡ್ ಅಪ್ಲಿಕೇಶನ್, ಇದು ಫೋರ್ತ್ ಯೂನಿಟ್. ಫಿಫ್ತ್ ಯೂನಿಟ್ ಅಲ್ಲಿ integral calculus and applications. So fourth ಮತ್ತೆ ಫಿಫ್ತ್ ಯೂನಿಟ್. ಸೊ ಈ ಟೋಟಲ್ ಫೈವ್ ಯೂನಿಟ್ಸ್, ಯಾಕಂದ್ರೆ ಅಲ್ಲಿಗೆ ಟ್ವೆಂಟಿ ಮಾರ್ಕ್ಸ್ ನಿಮಗೆ ಟೋಟಲ್ ಆಗಿ ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಸ್ ಇಂದ ಬರುತ್ತೆ. ಸೊ ಎರಡು ಕೂಡ ಫೋರ್ ಫೋರ್ ಮಾರ್ಕ್ಸ್ಗೆ. ಡಿಫ್ರೆನ್ಷಿಯಲ್ ಕ್ಯಾಲ್ಕುಲಸ್ ಅಂಡ್ ಅಪ್ಲಿಕೇಶನ್ಸ್ ಕೂಡ ಫೋರ್ ಮಾರ್ಕ್ಸ್ಗೆ ಇಷ್ಟು ಕಾನ್ಸೆಪ್ಟ್ಗಳಲ್ಲಿ ಕ್ವಶನ್ ಕೇಳ್ತಾನೆ. ಅದೇ ರೀತಿ ಇಂಟಿಗ್ರಲ್ ಕ್ಯಾಲ್ಕುಲಸ್ ಅಂಡ್ ಅಪ್ಲಿಕೇಶನ್ಸ್ ಕೂಡ ಈ ಕಾನ್ಸೆಪ್ಟ್ಗಳಲ್ಲಿ ನಿಮಗೆ ಫೋರ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಇದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಸೊ ಫಸ್ಟ್ ಸಬ್ಜೆಕ್ಟ್ಸ್ ಏನ್ ಹೇಳಿದ್ವಿ, ಇಂಜಿನಿಯರಿಂಗ್ ಮ್ಯಾಥಮೆಟಿಕ್ಸ್ ಟ್ವೆಂಟಿ ಮಾರ್ಕ್ಸಿಗೆ ಫೈವ್ ಯೂನಿಟ್ಸ್ ಬರುತ್ತೆ ಅಲ್ಲಿ. ಸೊ ಆ ಫೈವ್ ಯೂನಿಟ್ಸ್ ಕೂಡ ನಿಮಗೆ ಗೊತ್ತಿರಬೇಕು ಯಾವ ಯೂನಿಟ್ಸ್ ಇಂದ ಎಷ್ಟು ಮಾರ್ಕ್ಸಿಗೆ ಬರುತ್ತೆ ಅಂದ್ರೆ ಎಲ್ಲ ಯೂನಿಟ್ಸ್ ಗಳಿಂದನೂ ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ಗಳು ಅಥವಾ ನಾಲ್ಕು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸರ್ ನಾಲ್ಕು ಮಾರ್ಕ್ಸಿಗೆ ಅಂದ್ರೆ ಮತ್ತೆ ಡಿಸ್ಕ್ರಿಪ್ಟಿವ್ ಅಲ್ಲ, ನಾಲ್ಕು ಕ್ವಶನ್ ಅರೈಸ್ ಆಗುತ್ತೆ. ಒಂದು ಚಾಪ್ಟರ್ ನಾಲ್ಕು ಮಾರ್ಕ್ಸ್ ಅಂದ್ರೆ ನಾಲ್ಕು ಕ್ವಶನ್ ಇರುತ್ತೆ, ಯಾಕಂದ್ರೆ ಮಲ್ಟಿಪಲ್ ಚಾಯ್ಸ್ ಇರೋದ್ರಿಂದ ಅದು ಗೊತ್ತಿರಬೇಕು. ಈಗ ಸೆಕೆಂಡ್ ಸಬ್ಜೆಕ್ಟ್ ಬರೋದಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಅನಾಲಿಟಿಕ್ಸ್ ಅಂತ ಹೇಳಿ, ಇದು ನಿಮ್ಮ ಸೆಕೆಂಡ್ ಸಬ್ಜೆಕ್ಟ್ ಆಗಿತ್ತು. ಸೊ ಇಲ್ಲಿ ಯೂನಿಟ್ ವೈಸ್ ಬರ್ತಾ ಹೋಗೋದ್ರೆ ಫಸ್ಟ್ ಯೂನಿಟ್ ನಿಮಗೆ statistical data collection and types, data collection types ಆಗಿರ್ಬೋದು ಅಥವಾ statistical data collection and its types ಆಗಿರ್ಬೋದು. ಸೊ ಅದರಲ್ಲಿ ನಿಮಗೆ ಡೆಫಿನೇಷನ್ ಆಗಿರ್ಬೋದು, ಡಾಟಾ ಕಲೆಕ್ಷನ್ ಟೂಲ್ಸ್ ಆಗಿರ್ಬೋದು, ಈ ಎಲ್ಲ ಕಾನ್ಸೆಪ್ಟ್ ಮೇಲೆ ನಿಮಗೆ ಕ್ವಶನ್ಸ್ ಅರೈಸ್ ಆಗ್ತಕ್ಕಂಥದ್ದು ಫಾರ್ ತ್ರೀ ಮಾರ್ಕ್ಸ್. ತ್ರೀ ಮಾರ್ಕ್ಸಿಗೆ ಇಲ್ಲಿ ಕ್ವಶನ್ಸ್ಗಳನ್ನ ಕೇಳ್ತಾನೆ, ಹಾಗಾಗಿ ಅದು ಕೂಡ ಗೊತ್ತಿರ್ಬೇಕು ನಿಮಗೆ. ಹಾಗಾಗಿ ಎಲ್ಲಿ ಫೋರ್ ಮಾರ್ಕ್ಸಿಗೆ ಬರುತ್ತೆ, ಎಲ್ಲಿ ತ್ರೀ ಮಾರ್ಕ್ಸಿಗೆ ಬರುತ್ತೆ, ಅದೆಲ್ಲದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಯಾವ ಚಾಪ್ಟರ್ ಎಷ್ಟು ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಫಸ್ಟ್ ಆಫ್ ಆಲ್ ಗೊತ್ತಿರಬೇಕಾಗತ್ತೆ ಎಕ್ಸಾಮ್ಸಿಗೆ ನೀವು ಪ್ರಿಪೇರ್ ಆಗಬೇಕಾದ್ರೆ.
ಸೊ ಇದು ನಿಮ್ಮ ಸ್ಟ್ಯಾಟಿಸ್ಟಿಕ್ಸಿನ ಫಸ್ಟ್ ಚಾಪ್ಟರ್ ಆಗಿತ್ತು, ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಅನಾಲಿಟಿಕ್ಸ್. ಸೆಕೆಂಡ್ ಚಾಪ್ಟರ್ಗೆ ಬಂದ್ರೆ summarisation of data. So sub topics ನೀವು ಚೆಕ್ ಮಾಡ್ಕೊಳ್ಬೋದು ಯಾವ್ದಾವ್ದು ಬರುತ್ತೆ ಅಂತ. ನಾನು ಡೀಟೇಲ್ ಆಗಿ ಹೇಳಲ್ಲ, ಜಸ್ಟ್ ಯೂನಿಟ್ ವೈಸ್ ಏನು ಮೆನ್ಷನ್ ಮಾಡಿದ್ದಾರೆ ಅದನ್ನ ಹೇಳ್ತಾ ಹೋಗ್ತೀನಿ. Summarisation of data. So ಇಲ್ಲಿ ನೋಡಿ ಸ್ವಲ್ಪ ಮಾರ್ಕ್ಸ್ ಚೇಂಜ್ ಆಗುತ್ತೆ, ಇದು ನೆನ್ಪಿಟ್ಕೊಳ್ಳಿ. ಸಿಕ್ಸ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಅನಾಲಿಟಿಕ್ಸ್ ನ ಸೆಕೆಂಡ್ ಯೂನಿಟ್ ಇಂದ ನಿಮಗೆ ಆರು ಮಾರ್ಕ್ಸ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳು ಅರೈಸ್ ಆಗುತ್ತೆ. ಸೊ ಸಿಕ್ಸ್ ಮಾರ್ಕ್ಸ್ ಅಂತ ಕೊಟ್ಟಿರೋದ್ರಿಂದ ಆರು ಕ್ವಶನ್ಸ್ಗಳನ್ನ ಸೆಕೆಂಡ್ ಯೂನಿಟ್ ಇಂದ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ನೀವು ಬೇಕಾದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ನೋಡ್ಬೋದು, ಯಾಕಂದ್ರೆ ನಿಮಗೆ ಲಾಸ್ಟ್ ಇಯರ್ ಸಿಲೆಬಸ್ ಚೇಂಜ್ ಆಗಿರೋದ್ರಿಂದ ಅಥವಾ ಪ್ಯಾಟರ್ನ್ ಚೇಂಜ್ ಆಗಿರೋದ್ರಿಂದ ಒಂದ್ ವರ್ಷದ ಕ್ವಶನ್ ಪೇಪರ್ ಅಥವಾ ಒನ್ ಇಯರ್ ಕ್ವಶನ್ ಪೇಪರ್ ನಿಮಗೆ ಸಿಗುತ್ತೆ, ಫಾಲೋ ಮಾಡ್ಬೋದು ಅದನ್ನ. Summarisation of data second units ಆಯ್ತು ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ. ಥರ್ಡ್ ಅಂಡ್ ಫೋರ್ತ್ ಯೂನಿಟ್ ಬಂದ್ರೆ measure of location and dispersion, introduction to Python and programming, ಇದೆರಡು ಥರ್ಡ್ ಅಂಡ್ ಫೋರ್ತ್ ಯೂನಿಟ್ ಆಯ್ತು. ಸೊ ಅಗೈನ್ ಮಾರ್ಕ್ಸ್ ಅಂತ ಬಂದಾಗ ಸೊ ಥರ್ಡ್ ಯೂನಿಟ್ ಇಂದ ನಿಮಗೆ ಫೈವ್ ಮಾರ್ಕ್ಸ್ ಫೈವ್ ಮಾರ್ಕ್ಸ್ಗೆ ಕ್ವಶನ್ಸ್ಗಳ ರೈಸ್ ಆಗುತ್ತೆ, ಅಂದ್ರೆ ಐದು ಕ್ವಶನ್ಸ್ ಅನ್ನ ಕೇಳ್ತಾನೆ. ಫೋರ್ತ್ ಯೂನಿಟ್ ಇಂದ ಸಿಕ್ಸ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಅದೆಲ್ಲದೂ ಇಂಟ್ರೊಡಕ್ಷನ್ ಟು ಪೈಥಾನ್ ಆಗಿರ್ಬೋದು. ಸೊ ಸಬ್ ಟಾಪಿಕ್ ಗಳನ್ನ ಮೆನ್ಷನ್ ಮಾಡ್ತಾ ಹೋಗಿದ್ದಾನೆ, ಆ ಸಬ್ ಟಾಪಿಕ್ ಅಂಡರ್ಲೇ ನಿಮಗೆ ಕ್ವಶನ್ಸ್ ಅರೈಸ್ ಆಗ್ತಕ್ಕಂಥದ್ದು. ಬಟ್ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಸ್ವಲ್ಪ ಮಾರ್ಕಿಂಗ್ ಚೇಂಜ್ ಇದೆ, ಎಲ್ಲದೂ ಫೋರ್ ಮಾರ್ಕ್ಸ್ ಇಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. First three marks, next six, next five, third unit, fourth unit ಕೂಡ ಸಿಕ್ಸ್ ಮಾರ್ಕ್ಸ್ ಇದೆ. ಹಾಗಾಗಿ ಅದು ಗೊತ್ತಿರ್ಬೇಕು ನಿಮಗೆ. Next I T skills. So third unit ಏನಿದೆ I T skills. So ಈ I T skills ಅಲ್ಲಿ ಅಗೈನ್ ಫಸ್ಟ್ ಯೂನಿಟ್ ಇಂದ ಫೋರ್ ಮಾರ್ಕ್ಸ್ಗೆ. So unit introduction to basic coding, introduction to basic coding. ಆ ಕೋಡಿಂಗ್ ಅಲ್ಲಿ ಎಲ್ಲಾ ಕಾನ್ಸೆಪ್ಟ್ಸ್ ಮೇಲೆ ನೀವು ಕೂಡ ನಿಮಗೆ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಫಸ್ಟ್ ಚಾಪ್ಟರ್ ಅಥವಾ ಫಸ್ಟ್ ಯೂನಿಟ್ ಬಂದಾಗ introduction to basics of coding. So ಅದರಲ್ಲಿ ಫೋರ್ ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಅದನ್ನ ನಾವು I T skills ಅಂತ ಏನ್ ಸಬ್ಜೆಕ್ಟ್ಸ್ ಇದೆ ಸೊ ಅದರಲ್ಲಿ ಕನ್ಸಿಡರ್ ಮಾಡ್ತೀವಿ. Next second, design and development, design and development of web pages, design and development of web pages. ಇದಿಷ್ಟು ಕಾನ್ಸೆಪ್ಟ್ಸ್ ಅಲ್ಲಿ ಅಥವಾ ಸಬ್ ಟಾಪಿಕ್ಸ್ ಅಲ್ಲಿ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಕ್ವಶನ್ ಕೇಳ್ತಕ್ಕಂಥದ್ದು ಫಾರ್ ಫೋರ್ ಮಾರ್ಕ್ಸ್, ನಾಲ್ಕು ಮಾರ್ಕ್ಸ್. ಅಂದ್ರೆ ಇಷ್ಟು ಕಾನ್ಸೆಪ್ಟ್ಸ್ ಇಂದ ನಿಮಗೆ ನಾಲ್ಕು ಕ್ವಶನ್ಸ್ ಅನ್ನ ಕೇಳ್ತಾನೆ ಎಕ್ಸಾಮ್ಗಳಲ್ಲಿ. ಸೊ ಹಾಗಾಗಿ ಓನ್ಲಿ ಫಾರ್ ಫೋರ್ ಮಾರ್ಕ್ಸ್. ಇದು ಸೆಕೆಂಡ್ ಯೂನಿಟ್ ಆಯ್ತು ನಿಮಗೆ I T skills ಅಲ್ಲಿ. ಥರ್ಡ್ ಯೂನಿಟ್ ಬಂದು business process automation E R P.
ಇದರಲ್ಲೂ ಕೂಡ ನಾಲ್ಕು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಹಾಗಾದ್ರೆ ಸಬ್ ಟಾಪಿಕ್ಸ್ಗಳು ಯಾವುದು ಅಂದ್ರೆ ಇದೆಲ್ಲದೂ ಕೂಡ ನಿಮಗೆ ಸಬ್ ಟಾಪಿಕ್ಸ್ಗಳು comes under business process and automation or E R P. So that is the third unit in I T skills. So ನಾಲ್ಕು ಮಾರ್ಕ್ಸಿಗೆ ಈ ಎಲ್ಲ ಕಾನ್ಸೆಪ್ಟ್ಸ್ಗಳ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು. ಸೊ ಅಲ್ಲಿ ಯಾವುದೇ ಕ್ವಶನ್ಸ್ ಬೇಕಾದ್ರೂ ನಿಮಗೆ ಅರೈಸ್ ಆಗ್ಬೋದು, ಇದು ಬಿಟ್ಟು ಬೇರೆ ಕೇಳಲ್ಲ, ಹಾಗಾಗಿ ಅದನ್ನ ನೆನ್ಪಿಟ್ಕೊಳ್ಳಿ. ಫೋರ್ತ್ ಯೂನಿಟ್ ಬಂದ್ರೆ introduction to cloud and I O T concepts. So ಇದರಲ್ಲೂ ಕೂಡ ಫೋರ್ ಮಾರ್ಕ್ಸಿಗೆ ಇದಿಷ್ಟು ಕಾನ್ಸೆಪ್ಟ್ಸ್ ಮೇಲೆ ಕ್ವಶನ್ಸ್ಗಳು ಅರೈಸ್ ಆಗುತ್ತೆ, ಆಯ್ತಾ? ಹಾಗಾಗಿ ಈ ಏನ್ ಸಿಲೆಬಸ್ ಇದೆಯೋ ಆ ಸಿಲೆಬಸ್ ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ಮುಗೀತು, ಮತ್ತೇನು ಏನೂ ಇಲ್ಲ ಅದರಲ್ಲಿ. ಸೊ ಸಿಲೆಬಸ್ನ ನೀವು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಓದ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮೊಬೈಲನ್ನು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಬ್ರೌಸ್ ಮಾಡ್ತೀವೋ ಅದೇ ರೀತಿ ಸಿಲೆಬಸ್ಸನ್ನು ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಓದ್ತೀವೋ ಅದ್ರ ಮೇಲೆ ನಮ್ಮ ಮಾರ್ಕಿಂಗ್ ಅಥವಾ ರ್ಯಾಂಕಿಂಗ್ ಡಿಸೈಡ್ ಆಗುತ್ತೆ ಸಿ ಇ ಟಿ ಎಕ್ಸಾಮ್ಗಳಲ್ಲಿ. ಫೋರ್ತ್ ಯೂನಿಟ್ ಆಯಿತು I T skills ಅಲ್ಲಿ. Fifth unit cyber security and safety. Cyber security and safety. So ಇದೆಲ್ಲ ಕಾನ್ಸೆಪ್ಟ್ ಮೇಲೂ ಕ್ವಶನ್ಸ್ ಅರೈಸ್ ಆಗುತ್ತೆ. So again four marks. So I T skills ಅಲ್ಲಿ ನಿಮಗೆ ಯಾವುದೇ ರೀತಿಯ ವೇರಿಯೇಷನ್ಸ್ ಇಲ್ಲ. ಎಲ್ಲಾ ಚಾಪ್ಟರ್ ಇಂದಾನು ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ ಅಥವಾ ನಾಲ್ಕು ಮಾರ್ಕ್ಸ್ ಕೇಳ್ತಾರೆ ಕ್ವಶನ್ಸ್ಗಳನ್ನು, ಅಂದ್ರೆ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ ಎಲ್ಲಾ ಚಾಪ್ಟರ್ ಇಂದಾನು. So total twenty questions twenty marks ಆಗಿರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ನಿಮಗೆ ವೇರಿಯೇಷನ್ಸ್ ಇರೋದಿಲ್ಲ. ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಸ್ವಲ್ಪ ಮಾರ್ಕಿಂಗ್ ಸಿಸ್ಟಮ್ ಚೇಂಜ್ ಆಗುತ್ತೆ, ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. Next fundamentals of electrical and electronics engineer. So ಇದರಲ್ಲಿ ನೋಡೋದಾದ್ರೆ first chapter electrical safety. So ಅದರಲ್ಲೂ ಅಗೈನ್ ಟೂ ಮಾರ್ಕ್ಸಿಗೆ ಈ ಎಲ್ಲಾ ಕಾನ್ಸೆಪ್ಟ್ಸ್ಗಳನ್ನು ಕೂಡ ನೀವು ಓದಿರ್ಬೇಕು. ಅಂದ್ರೆ ಎರಡು ಕ್ವಶನ್ಸ್ಗಳನ್ನ ಕೇಳ್ತಾನೆ ಈ ಚಾಪ್ಟರ್ ಇಂದ. ಸೊ ಅದು ಕೂಡ ಮಲ್ಟಿಪಲ್ ಚಾಯ್ಸ್ ಆಗಿರೋದ್ರಿಂದ ಎರಡು ಕ್ವಶನ್ಸ್ ಕೇಳ್ತಾನೆ, ಎರಡು ಮಾರ್ಕ್ಸ್ ಇರುತ್ತೆ. ಅದನ್ನ ನೋಡ್ಕೊಳ್ಳಿ, ಸಬ್ ಕಾನ್ಸೆಪ್ಟ್ಸ್ ಯಾವ್ದ್ಯಾವ್ದು ಬರುತ್ತೆ ಎಲೆಕ್ಟ್ರಿಕಲ್ ಸೇಫ್ಟಿ ಯೂನಿಟ್ ಅಲ್ಲಿ. ಸೆಕೆಂಡ್ ಯೂನಿಟ್ ಎಲೆಕ್ಟ್ರಿಕಲ್ ಫಂಡಮೆಂಟಲ್ಸ್, ಇದೆಲ್ಲವೂ ಹೌದು. ಬೇಸಿಕ್ಸ್ ಆಫ್ ನಾವೇನು ಎಲೆಕ್ಟ್ರಿಕಲ್ ಫಂಡಮೆಂಟಲ್ಸ್ ಅಂತ ಹೇಳ್ತೀವಿ, ಸೊ ಅದೆಲ್ಲವೂ ಹೌದು. ಸೊ ಎಲ್ಲಾ ಕಾನ್ಸೆಪ್ಟ್ಸ್ ಮೇಲೂ ನಿಮಗೆ ಐದು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. So again electrical and electronics engineer marking system change ಇದೆ, ಸ್ಟಾಟಿಸ್ಟಿಕ್ಸ್ ಅಂಡ್ ಅನಾಲಿಟಿಕ್ಸ್ ಅಲ್ಲಿ ಮಾರ್ಕಿಂಗ್ ಸಿಸ್ಟಮ್ ಚೇಂಜ್ ಇದೆ. I T skills ಅಲ್ಲಿ ಮಾತ್ರ ನಿಮಗೆ ಎಲ್ಲ ಫೋರ್ ಮಾರ್ಕ್ಸಿಗೆ ಕ್ವಶನ್ಸ್ ನ ಕೇಳ್ತಾರೆ. ಅಂದ್ರೆ ಯೂನಿಟ್ ವೈಸ್ ಬಂದಾಗ ಫೋರ್ ಮಾರ್ಕ್ಸಿನ ಕ್ವಶನ್ಸ್ಗಳು ಅರೈಸ್ ಆಗುತ್ತೆ. Next protective devices and wiring circuits, third unit ಬಂದು, ಸೊ ಇಲ್ಲೂ ಕೂಡ ಅಷ್ಟೇ ತ್ರೀ ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಯಾವೆಲ್ಲ ಕಾನ್ಸೆಪ್ಟ್ ಸಬ್ ಟಾಪಿಕ್ಸ್ ಬರುತ್ತೆ ಅಂದ್ರೆ ಇದೆಲ್ಲವೂ ಹೌದು, ಈ ಸಬ್ ಟಾಪಿಕ್ಸ್ ಅಲ್ಲಿ ನಿಮಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ.
Next fourth unit electrical machines and batteries and U P S. So ಇಲ್ಲಿ ಫೈವ್ ಮಾರ್ಕ್ಸ್ಗೆ ಅಗೈನ್ ಸಬ್ ಟಾಪಿಕ್ಸ್ ಯಾವುದು ಅಂದರೆ ಇಲ್ಲೇನು ಮೆನ್ಷನ್ ಮಾಡಿದ್ದೀನಲ್ಲ ಇದೆಲ್ಲವೂ ನಿಮ್ಮ ಏನು ಕೆ ಎ ಸಿಲೆಬಸ್ ಇದೆಯೋ ಆಸ್ it is mention ಮಾಡಿರ್ತಕ್ಕಂಥದ್ದು, ಏನೂ ಕೂಡ ಚೇಂಜಸ್ ಇಲ್ಲ. ನೀವು ಬೇಕಾದರೆ ಲಾಸ್ಟ್ ಇಯರ್ ಕೆ ಎ ವೆಬ್ಸೈ ವೆಬ್ಸೈಟಿಗೆ ಹೋಗ್ಬಿಟ್ಟು ಲಾಸ್ಟ್ ಇಯರಿನ ಡೀಟೇಲ್ಸ್ನ ನೋಡಿ, ನೋಟಿಫಿಕೇಶನ್ ಆಗಿರ್ಬೋದು, ಅದರಲ್ಲಿ ನಿಮಗೆ ಮಾಹಿತಿ ಪುಸ್ತಕ ಅಂತ ಇದೆ, ಪ್ರತಿಯೊಂದು ಡಿ ಡಿ ಸಿ ಟಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಅದನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಫೈವ್ ಮಾರ್ಕ್ಸ್ಗೆ ನಿಮಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. Next introduction to electronic devices and digital electronics. So ಇದರಲ್ಲೂ ಅಷ್ಟೇ ಫೈವ್ ಮಾರ್ಕ್ಸಿಗೆ ಸಬ್ ಟಾಪಿಕ್ಸ್ ಯಾವುದು ಅಂದರೆ ಇದೆಲ್ಲದೂ ಕೂಡ ಹೌದು. ಎಲ್ಲ ಸಬ್ ಟಾಪಿಕ್ಸ್ ಮೇಲೆ ನಿಮಗೆ ಮ್ಯಾಕ್ಸಿಮಮ್ ಐದು ಕ್ವಶನ್ಸ್ನ ಕೇಳ್ತಾನೆ. So that is for five marks, five questions five marks. So ಒಂದು ಕ್ವಶನ್ಸ್ಗೆ ಒನ್ ಮಾರ್ಕ್ಸ್ ಇರುತ್ತೆ, ಯಾಕಂದರೆ ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರೋದ್ರಿಂದ. ನೆಕ್ಸ್ಟು ಲಾಸ್ಟ್ ಯೂನಿಟ್ ಬಂದ್ಬಿಟ್ಟು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್. ಸೊ ಇಲ್ಲಿ ಫಸ್ಟ್ ಯೂನಿಟ್ ಬಂದ್ರೆ ಇಂಟ್ರೊಡಕ್ಷನ್. ಇಂಟ್ರೊಡಕ್ಷನ್ ಅಂತ ಫಸ್ಟ್ ಯೂನಿಟ್ ಬಂದಾಗ ಸೊ ಎಲ್ಲಾ ಕಾನ್ಸೆಪ್ಟ್, ಅದು ಪ್ರಾಜೆಕ್ಟ್ ಬಗ್ಗೆ ಇಂಟ್ರೊಡಕ್ಷನ್ ಆಗಿರ್ಬೋದು, ಮೀನಿಂಗ್ ಆಫ್ ಪ್ರಾಜೆಕ್ಟ್ ಯಾವುದೇ ಆಗಿರ್ಬೋದು, ಇದೆಲ್ಲದರಲ್ಲೂ ನಾಲ್ಕು ಮಾರ್ಕ್ಸ್ಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಅಂದ್ರೆ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ಕೇಳಿರ್ತಾರೆ for four marks. Marking system ಅನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಯೂನಿಟ್ ಬಂದು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ ಅಲ್ಲಿ ಪ್ರಾಜೆಕ್ಟ್ ಅಡ್ಮಿನಿಸ್ಟ್ರೇಷನ್. ಸೊ ಇಲ್ಲೂ ಕೂಡ ಅಗೈನ್ ಫಾರ್ ಫೋರ್ ಮಾರ್ಕ್ಸ್, ಅಂದ್ರೆ ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಒಂದು ಕ್ವಶನ್ ಒನ್ ಮಾರ್ಕ್ಸ್ ಅಂದ್ರೆ ಟೋಟಲ್ ನಾಲ್ಕು ಮಾರ್ಕ್ಸ್ ಆಗುತ್ತೆ project administration. Next third unit ಬಂದ್ರೆ ಪ್ರಾಜೆಕ್ಟ್ ಲೈಫ್ ಸೈಕಲ್. ಒಂದು ಪ್ರಾಜೆಕ್ಟ್ ಲೈಫ್ ಸೈಕಲ್ ಯಾವ ರೀತಿ ಇರುತ್ತೆ, ಅದಕ್ಕೆ ಸಬ್ ಟಾಪಿಕ್ಸ್ಗಳು ಇದು. ಎಲ್ಲಾ ಸಬ್ ಟಾಪಿಕ್ಸ್ ಬೇಸ್ ಮೇಲೂ ನಿಮಗೆ ನಾಲ್ಕು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಹಾಗಾಗಿ ಸಬ್ ಟಾಪಿಕ್ಸ್ಗಳು ಗೊತ್ತಿರಬೇಕು. ಸೊ ಯಾವೆಲ್ಲ ಸಬ್ಜೆಕ್ಟ್ಸ್ ಬರುತ್ತೆ ಆ ಸಬ್ಜೆಕ್ಟ್ಸ್ ಇಂದ ಎಷ್ಟು ಮಾರ್ಕ್ಸ್, ಎಲ್ಲ ಸಬ್ಜೆಕ್ಟಲ್ಲೂ ಟ್ವೆಂಟಿ ಟ್ವೆಂಟಿ, ಏನಂತಾರ ಟ್ವೆಂಟಿ ಟ್ವೆಂಟಿ ಕ್ರಿಕೆಟ್ ಇದ್ದಂಗೆ ಎಲ್ಲ ಸಬ್ಜೆಕ್ಟ್ಸ್ ಇಂದ ಇಪ್ಪತ್ತು ಮಾರ್ಕ್ಸಿಗೆ ಕ್ವಶನ್, ಹಾಗಾಗಿಂದ twenty five ಸ hundred. Next fourth chapter ಬಂದ್ಬಿಟ್ಟು project planning, scheduling and monitoring. So ಇಲ್ಲೂ ಅಷ್ಟೇ ಈ ಎಲ್ಲ ಸಬ್ ಟಾಪಿಕ್ಸ್ ಅಂಡರಲ್ಲಿ ನಾಲ್ಕು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ, ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ನಾಲ್ಕು ಕ್ವಶನ್ಸ್ ಕೂಡ ಇಷ್ಟೇ ಸಬ್ ಟಾಪಿಕ್ಸ್ ಅಂಡರಲ್ಲಿ ಅರೈಸ್ ಆಗೋದು, ಅದು ಬಿಟ್ಟು ಬೇರೆ ಯಾವುದೇ ಕಾನ್ಸೆಪ್ಟ್ಸ್ ಅಲ್ಲೂ ಕೂಡ ಕೇಳಲ್ಲ. Next project control review and audit. Project ಮ್ಯಾನೇಜ್ಮೆಂಟಿನ fifth unit ಅಲ್ಲಿ ಸೊ ಎಲ್ಲ ಸಬ್ ಟಾಪಿಕ್ಸ್ ಮೇಲೆ ನಾಲ್ಕು ಮಾರ್ಕ್ಸಿಗೆ ಕ್ವಶನ್ಸ್ ಅರೈಸ್ ಆಗುತ್ತೆ. ಸೊ ಅದನ್ನೇ ನಾವು project control review and audit. So ನೀವೇನು ಸಬ್ ಟಾಪಿಕ್ಸ್ ಇದೆ ಸಬ್ ಟಾಪಿಕ್ಸ್ ಅನ್ನ ನೋಡ್ಕೊಳ್ಳಿ, ಏನೆಲ್ಲ ಡೀಟೇಲ್ಸ್ ಇದೆ, ಅಥವಾ ನೀವೇನಾದರೂ ಅದನ್ನ ಡಿಪ್ಲೊಮಾ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ರು, ಅದನ್ನ ಅದ್ರ ಬಗ್ಗೆ ಏನಾದ್ರು ಸ್ಟಡಿ ಮಾಡಿದ್ರೆ ಅಥವಾ ನಿಮ್ಮ ಹತ್ರ ಏನಾದ್ರು ನೋಟ್ಸ್ ಇದ್ರೆ ಅದನ್ನ ಹಾಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಸಿ ಇ ಟಿ ಎಕ್ಸಾಮಿಗೆ ಅದು ಯೂಸ್ ಆಗುತ್ತೆ.
ಸೊ ಇದು ನಿಮ್ಮ complete D C E T syllabus. ಅಂದರೆ ನಾವೇನು ಡಿಪ್ಲೊಮಾ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಥವಾ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಹೇಳ್ತೀವಿ ಅಥವಾ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತೀವಿ. ಸೊ ಅದರ ಸಿಲೆಬಸ್ಸು. ಸೊ ನಿಮಗೆ ಡಿ ಸಿ ಇ ಟಿ ಬಗ್ಗೆ ಅಥವಾ ಡಿ ಸಿ ಇ ಟಿ ಎಕ್ಸಾಮಿಗೆ ನೀವೇನಾದರೂ ರೆಡಿ ಆಗ್ತಾ ಇದ್ರೆ ಅಥವಾ ಸಿ ಇ ಟಿ ಎಕ್ಸಾಮಿಗೆ ರೆಡಿ ಆಗ್ತೀನಿ ಮುಂದಿನ ದಿನಗಳಲ್ಲಿ ಅನ್ನೋರಿದ್ರೆ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಿದ್ರೆ ಸೊ ಅವರಿಗೂ ಕೂಡ ಸಜೆಸ್ಟ್ ಮಾಡಿ. ಸೊ ಡಿ ಸಿ ಇ ಟಿ ಬ್ಯಾಚ್ಗಳು ಕೂಡ ಇರುತ್ತೆ. ನಿಮಗೆ ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಇಲ್ಲಿ ಏನು ನಂಬರ್ಸ್ ಇದೆ, ಈ ನಂಬರ್ಸಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅಲ್ಲಿ ನೀವು ಡೀಟೇಲ್ಸನ್ನು ಪಡ್ಕೊಳ್ಬೋದು. ಸೊ ಲಾಸ್ಟ್ ಇಯರ್ ಕೂಡ ಡಿಪ್ಲೊಮಾ ಸಿ ಇ ಟಿಯಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂದಿತ್ತು. ಸೊ ಅಲ್ಲೂ ಕೂಡ ಲಾಸ್ಟ್ ಇಯರ್ ಕೂಡ ಬ್ಯಾಚಸ್ ಇತ್ತು. ಸೊ ಅದೇ ರೀತಿ ಈ ಸಲನೂ ಕೂಡ ನಿಮಗೆ ಅತಿ ಶೀಘ್ರ ಅಂದರೆ ಸಾಧ್ಯವಾದಷ್ಟು ಬೇಗ ಡಿ ಸಿ ಇ ಟಿ ಕ್ಲಾಸ್ಗಳು ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ನಿಮ್ಮ ಕೆ ಇ ಇಂದಾನೆ ಅನೌನ್ಸ್ಮೆಂಟ್ ಇರೋದ್ರಿಂದ ಸೊ ಆನ್ಲೈನ್ ಎಕ್ಸಾಮನ್ನು ಮಾಡ್ತೀವಿ ಅಂತ ಸಾಧ್ಯವಾದಷ್ಟು ಬೇಗ ಮಾಡ್ತಕ್ಕಂತಹ ಚಾನ್ಸಸ್ ಇರೋದ್ರಿಂದ ಸೊ ಡಿಪ್ಲೊಮಾ ಏನು ಕಂಪ್ಲೀಟ್ ಆಗಿದೆ ಅಥವಾ ಇನ್ನೇನು ಮುಂದಿನ ದಿನಗಳಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಆಗೋರಿದ್ರಿ, ಸೊ ಕಂಪ್ಲೀಟ್ ಆದ ಕೂಡಲೇ ನೀವು ಸಿ ಇ ಟಿಗೆ ಪ್ರಿಪೇರ್ ಆಗ್ತಕ್ಕಂತಹ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಯಾಕಂದರೆ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಸಿ ಇ ಟಿಯಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂತು ಅಂದರೆ ನಿಮಗೆ ಇಂಜಿನಿಯರಿಂಗ್ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಸೊ ಇಂಜಿನಿಯರಿಂಗು ಕೂಡ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಅಥವಾ ಒಂದು ಡಿ ಸಿ ಸಿ ಇ T ಯಾವುದೇ ಒಂದು ಸಿ ಇ ಟಿ ಎಕ್ಸಾಮ್ ಆಗಲಿ ರ್ಯಾಂಕಿಂಗ್ ಚೆನ್ನಾಗಿ ಬಂತು ಅಂದರೆ ನಿಮ್ಮ ಫಿಫ್ಟಿ ಪರ್ಸೆಂಟ್ ಲೈಫ್ ಸೆಟ್ಲ್ ಅಂತಲೇ ಅರ್ಥ. ಒಂದು ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಸೊ ಇಂಜಿನಿಯರಿಂಗ್ ಮಾಡಲಿಕ್ಕೆ ಅಥವಾ ನಿಮ್ಮ ನೆಕ್ಸ್ಟ್ ಇಂಜಿನಿಯರಿಂಗಲ್ಲಿ ಅದು ಹೆಲ್ಪ್ಫುಲ್ ಆಗ್ತಕ್ಕಂಥದ್ದು. ಯಾರೇ ಆಗಿರ್ಬೋದು, ಯಾವುದೇ ಬ್ರಾಂಚ್, ಸರ್ ನಾನು ಆ ಬ್ರಾಂಚ್ ಈ ಬ್ರಾಂಚ್ ಯಾವುದು ಬರಲ್ಲ, ಸೊ ನೀವು ಯಾವುದೇ ಬ್ರಾಂಚ್ ಆಗಿರ್ಬೋದು, so C E T exam ಬರೀಲೇಬೇಕಾಗತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೇ ಎಕ್ಸಾಮು, ಇದೇ ಸಿಲೆಬಸ್ಸು. ಟ್ವೆಂಟಿ ಮಾರ್ಕ್ಸಿಗೆ ಒಂದೊಂದು ಸಬ್ಜೆಕ್ಟ್ಸಿಂದ ಫೈವ್ ಸಬ್ಜೆಕ್ಟ್ಸ್ ಇರುತ್ತೆ. ಹಂಡ್ರೆಡ್ ಮಾರ್ಕ್ಸಿಗೆ ತ್ರೀ ಅವರ್ಸ್ ಎಕ್ಸಾಮ್ ಬರೀತೀರ. ಕ್ವಶನ್ ಪೇಪರು ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಇದಿಷ್ಟು ನಿಮಗೆ ಬೇಸಿಕ್ಸ್ ಆಗಿ ಗೊತ್ತಿರಲೇಬೇಕಾಗತ್ತೆ. ಸೊ ಉಳಿದಂತೆ ಸಬ್ ಟಾಪಿಕ್ಸ್ ಏನಿದೆ ಆ ಸಬ್ ಟಾಪಿಕ್ಸ್ ನೀವೆಲ್ಲದನ್ನು ನೋಡ್ಕೊಳ್ಳಿ, ಯಾವ್ಯಾವ ಸಬ್ ಟಾಪಿಕ್ಸ್ ಬರುತ್ತೆ ಅಥವಾ ಆ ಸಬ್ ಟಾಪಿಕ್ಸ್ ಅಂಡರ್ಲಿ ಪ್ರೀವಿಯಸ್ ಇಯರ್ನ ಒಂದು ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾತ್ರ ಕಲೆಕ್ಟ್ ಮಾಡಿ, ಬೇರೆ ಯಾವುದೇ ಕಲೆಕ್ಟ್ ಮಾಡಬೇಡಿ. ಯಾಕಂದರೆ ಲಾಸ್ಟ್ ಇಯರ್ ಸಿಲೆಬಸ್ ಚೇಂಜ್ ಆಗಿರೋದ್ರಿಂದ ಆ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ಕೊಳ್ಳಿ. ಅದ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಯಾವೆಲ್ಲ ಕ್ವಶನ್ ಬಂದಿದೆ ಅಥವಾ ಯಾವ ಚಾಪ್ಟರ್ ಯಾವ ರೀತಿ ಕ್ವಶನ್ಸ್ ಬಂದಿದೆ ಅನ್ನೋದನ್ನ ಒಂದು ನಿಮಗೆ ಜಸ್ಟ್ ಒಂದು ಬ್ಲೂ ಪ್ರಿಂಟ್ ಆಗಿರುತ್ತೆ. ಸೊ ಅದನ್ನ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ, ಯಾವ ಥರ ಕ್ವಶನ್ಸ್ ಕೇಳ್ತಾರೆ, ನಾನು ಯಾವ ರೀತಿ ಪ್ರಿಪೇರ್ ಆಗಬೇಕು. ಸೊ ನಿಮಗೆ ಏನಾದ್ರು ಕನ್ಫ್ಯೂಷನ್ ಇದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಅದೇ ರೀತಿ ಅಚೀವರ್ಸಿನ ವೆಬ್ಸೈಟ್ಸ್ ಆಗಿರ್ಬೋದು ಅಥವಾ ಯಾರಾದರೂ ಯೂಟ್ಯೂಬ್ ಫಸ್ಟ್ ಟೈಮ್ ವ್ಯೂವರ್ಸ್ ಇದ್ರೆ ಸೊ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ವಿಡಿಯೋಗಳ ಅಥವಾ ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಆದಾಗ ಅದರ ನೋಟಿಫಿಕೇಶನ್ ಸಿಗುತ್ತೆ. ಅದೇ ರೀತಿ ವೆಬ್ಸೈಟ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ಗಳಿದೆ, ಸೊ ಅದಕ್ಕೂ ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಯಾರೆಲ್ಲ ಮುಂಬರ್ತಕ್ಕಂತಹ ದಿನಗಳಲ್ಲಿ ಡಿ ಸಿ ಇ ಟಿ ಅಥವಾ ಸಿ ಇ ಟಿ ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು ಅಂತಕ್ಕಂತಹ ಆಂಬಿಷನ್ಸ್ ಇಟ್ಕೊಂಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಮುಂಬರ್ತಕ್ಕಂತಹ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಇವತ್ತು ಈ ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching. Thank you.